ಒಂದು ಚಿಕ್ಕ ಹಳ್ಳಿಯಲ್ಲಿ ಒಬ್ಬನು ಕೂಲಿ ಕೆಲಸ ಮಾಡುವವನಿದ್ದ. ಒಂದಿನ ಅವನಿಗೆ ಮಣ್ಣಿನ ಅಡಿಯಲ್ಲಿ ಒಂದಿಷ್ಟು ಬಂಗಾರದ ನಾಣ್ಯಗಳು ದೊರೀತವೆ. ಅದನ್ನ ತನ್ನ ಧಣಿಗಳಿಗೆ ಒಪ್ಪಿಸ್ತಾನೆ. ಆದರೆ ಅದನ್ನ ನಿರಾಕರಿಸಿದ ಆ ಧಣಿ ಅಲ್ಲಿಯೇ ಹತ್ತಿರ ಇದ್ದ ದೇವಸ್ಥಾನದ ಕಟ್ಟಡವನ್ನು ನೀನು ನಿರ್ಮಿಸು ಅಂತ ಅವನಿಗೆ ಸೂಚನೆಯನ್ನು ಕೊಡ್ತಾರೆ. ಆಗ ಚಿಕ್ಕದಾಗಿ ನಿರ್ಮಾಣವಾದ ಗುಡಿ ಇಂದು ಬೃಹತ್ ಶಕ್ತಿಯಾಗಿ ಊರಿನ ಜನರನ್ನ ಪೊರೆಯುವ ತಾಯಿಯಾಗಿ ಬೆಳೆದು ನಿಂತಿದೆ. ಅದುವೇ ಶ್ರೀ ಮಾರಿಕಾಂಬಾ ದೇವಸ್ಥಾನ ಅಂಗಡಿಬೈಲ್.
ಅಚುವೆಯಲ್ಲಿ ಅಂಗಡಿಬೈಲು ಅನ್ನುವಂಥದ್ದು ಒಂದು ಸಂತೆ ಆಗುವಂಥ ಜಾಗ ಆಗಿತ್ತು. ಇಲ್ಲಿ ಅನೇಕ ಅಚುವೆಗೆ ಸಹ ಇಡೀ ಅಚುವೆಗೆ ಕೇಂದ್ರಿತವಾದಂಥ ಪ್ರದೇಶವಾಗಿತ್ತು. ಅದರಲ್ಲಿ ಮಾರಿಕಾಂಬ ದೇವಸ್ಥಾನವೂ ಒಂದು. ಮಾರಿಕಾಂಬ ದೇವಸ್ಥಾನ ನಮಗೆ ತಿಳಿದಂತೆ ತುಂಬ ಹಳೆಯದಾದ ದೇವಸ್ಥಾನ. ಮೊದಲು ಬೈಲಲ್ಲಿ ಪೂಜೆ ಆಗ್ತಾ ಇತ್ತು. ಅದಕ್ಕೆ ಅದಕ್ಕೆ ಬಾಣಸಾಗದ ಜಾಗದಲ್ಲಿ ಕೆಲಸ ಮಾಡುವ ಅವರಿಗೆ ಬಂಗಾರ ಸಿಕ್ಕಿದ್ದು, ಅದನ್ನು ತಂದೆಯವರಿಗೆ ತಂದು ಕೊಟ್ಟಾಗ ಅವರು ನಿರಾಕರಿಸಿ ತೆಗೆದುಕೊಳ್ಳಲು, ಆಮೇಲೆ ಅದೇ ಬಂಗಾರದಿಂದ ನೀನು ಏನಾದರೂ ಮಾಡು ಅಂದಾಗ ಆ ಕೆಲಸಗಾರ ಆ ದೇವಸ್ಥಾನವನ್ನು ಹಿಂದಿನ, ಈಗಿನ ಅಲ್ಲ, ಹಿಂದಿನ ದೇವಸ್ಥಾನ ಒಂದಿತ್ತು ಸಣ್ಣದು, ಅದನ್ನು ಕಟ್ಟಿಸಿದ ಅನ್ನುವಂಥದ್ದು ನಮಗೆ ಗೊತ್ತಿರುವಂಥ ಮಾಹಿತಿ. ಮತ್ತೆ ಅಚುವೆ ಆಡಳಿತಗಾರರಾದಂಥ ಹೆಬ್ಬಾರ್ ಮನೆಯವರು ಸಹ ಇಲ್ಲಿ ವಾರ್ಷಿಕವಾಗಿ ನಡ್ಕೊಳ್ತಿದ್ರು ಅನ್ನುವಂಥದ್ದು ಪ್ರತೀತಿ ಇದೆ.
ಈ ಕ್ಷೇತ್ರಕ್ಕೆ ಮಾರಿಕಾಂಬಾ ದೇವಿ ಗ್ರಾಮದೇವಿ ಆದ್ರೆ ಶ್ರೀ ಯಾಣದ ಭೈರವೇಶ್ವರನೇ ಇದಕ್ಕೆ ಆ ಕ್ಷೇತ್ರಪಾಲ.
ಎಷ್ಟೋ ಜನರು ಬಂದು ಹರಕೆ ಮಾಡಿ ಅವರವರ ಅಭಿಲಾಷೆಯನ್ನ ಪೂರ್ತಿ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲಿ
ಜನರು ಇಲ್ಲಿ ಹರಕೆ ಹೊತ್ತದ್ದು ಸಫಲ ಆಗ್ತದೆ.
ದೊಡ್ಡ ಮೊತ್ತ ಕೊಟ್ಟವರು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ.
ಯಾರು? ಮಹಾತ್ಮ. ಯಾವ ಮಹಾತ್ಮ? MISTAKE MAHATMA.
ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀ ವಿಘ್ನೇಶ್ವರಾಯ ನಮಃ. ತದ್ವಿಷ್ಣೋಃ ಪರಮಂ ಪದಕು ಸದಾ ಪಶ್ಯಂತಿ ಸೂರಯಃ ದಿವಿವ ಚಕ್ಷುರಾತತಂ ತದ್ವಿಪ್ರಾಸೋ ವಿಪಶ್ಯವೋ ಜಾತವೇದೋ ವಿಂದತೆ.
ಮಾರಿಕಾಂಬ ದೇವರು ಬಹಳ ವಿಶೇಷವಾದದ್ದು. ಇಲ್ಲಿ ಹಲವಾರು ಬಹಳ ವಿಶೇಷವಾದ ಆಚರಣೆಗಳಿದೆ.
ವಿಷ್ಣೋರ್ಯತ್ ಪರಮಂ ಪದಂ ಗೌರೀರ್ವಿಮಾಯ ಲಲಿತಾಶ್ಚ ಭವತಿ ದ್ವಿಪದಿ ಸಹಸ್ರಾಣಿ ಅಷ್ಟಾಪದಿ ನವಪದಿ ಬಭೂವಶೇ ಸಹಸ್ರಾಕ್ಷರಂ ಪರಮಿದಂ ವ್ಯೋಮನ್.
ಇಲ್ಲಿರುವ ಬಾಗಲು ಬಂಟ ಅಥವಾ ದ್ವಾರಪಾಲಕರು, ಇದಕ್ಕೆ ಎರಡು ಕಡೆನೂ ಮುಖ ಇದೆ, ಎರಡು ಕಡೆನೂ ಪೂಜೆ ನಡೀತದೆ.
ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್.
ಇದರ ವಿಶೇಷ ಏನಂದ್ರೆ ಇಡೀ ಊರನ್ನು ಎರಡೂ ಕಡೆಯಿಂದ ನೋಡುವ ಒಂದು ಸೂಚನೆ. ಇಲ್ಲಿ ಅರವತ್ನಾಲ್ಕು ಗುತ್ತು ಇದೆ, ಅಂದರೆ ಅರವತ್ನಾಲ್ಕು ಗಣಗಳು.
ಅಮೃತಸ್ಯ ಸಾಮಿನೇ ವಯಂ ವೈದ್ಯೇ ಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ
ಇವು ಎಲ್ಲವೂ ನಮ್ಮ ಊರನ್ನು ನಮ್ಮನ್ನು ರಕ್ಷಿಸುತ್ತವೆ ಎಂಬ ನಮ್ಮ ನಂಬಿಕೆ.
ಯಾರೇ ಬಂದರೂ ಭಕ್ತಿಯಿಂದ ಅದನ್ನು ಬೇಡ್ಕೊಂಡಲ್ಲಿ ಅವರ ಇಷ್ಟಾರ್ಥವೆಲ್ಲವನ್ನೂ ಪೂರೈಸ್ತದೆ.
ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಯಮರಾಜಾಯ ನಮಃ. पर्याप्य अनन्तराय सर्वस्तोमोऽग्निराष्ट्र उत्तममहर्गं सर्वस्याप्त्यै सर्वस्य जित्यै सर्वमेव तेन आप्नोति सर्वं जयति।
ಇದು ಎಲ್ಲರನ್ನೂ ರಕ್ಷಿಸುವ ತಾಯಿ, ಎಲ್ಲರಿಗೂ ಕಷ್ಟವನ್ನು ದೂರ ಮಾಡುವ ತಾಯಿ, ಎಲ್ಲರಿಗೂ ಅವರವರ ಇಷ್ಟಾರ್ಥದಂತೆ ಅವರಿಗೆ ಫಲ ಕೊಟ್ಟು ಕಾಯುವಂಥ ದೇವರು.
च प्रतिष्ठितः तस्य प्रकृतिर्यस्य परः महेश्वरः। वेदोक्तमन्त्रपुष्पाणि समर्पयामि।
ಶ್ರೀ ಮಾರಿಕಾಂಬಾ ದೇವಸ್ಥಾನ ಅಂಗಡಿ ಬೈಲದ ಗ್ರಾಮ ದೇವತೆಯಾಗಿದ್ದು, ಇದು ಸುತ್ತಮುತ್ತಲಿನ ಹಳ್ಳಿ ಜನರೆಲ್ಲ ಇದಕ್ಕೆ ನಡ್ಕೊಳ್ತಾರೆ. ಈ ದೇವಸ್ಥಾನ ಅತ್ಯಂತ ಪುರಾತನವಾದಂತಹ ದೇವಸ್ಥಾನ. ಈ ದೇವಸ್ಥಾನ ಆದ ಹಿಂದಿನ ಅಭಿವೃದ್ಧಿ ಅದು ಹೇಗಿತ್ತು ಅನ್ನೋದಕ್ಕೆ ನಮ್ಗೆ ಗೊತ್ತಿಲ್ಲ. ಈ ನಲವತ್ತು ವರ್ಷದಿಂದ ಈ ಕಡೆ ಇದು ಹೇಗೆ ಅಭಿವೃದ್ಧಿ ಆಯಿತು, ಹೇಗಿತ್ತು ಇದರ ಪರಿಸ್ಥಿತಿ ಅನ್ನೋದ್ರ ಬಗ್ಗೆ ಒಂದು ಕಿರು ಒಂದು ಪರಿಚಯವನ್ನ ನಾನು ಹೇಳ್ತೇನೆ. ಈಗ ನಲವತ್ತು ಸರಿಸುಮಾರು ನಲವತ್ತು ವರ್ಷ ಹಿಂದೆ ಅದರ ಒಂದು ಬಲ ಸೈಡ್ನಲ್ಲಿ ಒಂದು ರೋಡ್ ಹೋಗ್ತಾ ಇತ್ತು. ಆ ರೋಡ್ನಲ್ಲಿ ನಾವೆಲ್ಲ ಶಾಲೆಗೆ ಎಲ್ಲ ಹೋಗ್ತಾ ಇದ್ವಿ. ಶಾಲೆಗೆ ಹೋಗುವಾಗ ಅದೊಂದು ಸಣ್ಣದಾದ ಒಂದು ಆ ಗುಡಿ ಇತ್ತು. ಆ ಗುಡಿಯಲ್ಲಿ ಅರ್ಧ ಭಗ್ನವಾದ ಒಂದು ಮೂರ್ತಿಯು ಸಹ ಇತ್ತು. ನಾವೆಲ್ಲ ಕೃಷಿಕರಾದ್ರಿಂದ ಕೃಷಿ ಚಟುವಟಿಕೆಯಲ್ಲಿ ಹೆಚ್ಚು ತೊಡಕ ಕೊಡ್ಕೊ ಇದ್ವಿ. ಅವಾಗ ಹೆಚ್ಚಾಗಿ ಧಾರ್ಮಿಕವಾದ ಕೆಲಸ ಅಂದ್ರಲ್ಲಿ ಗ್ರಾಮ ದೇವ ಒಂದು ಆ ಹೊಸ್ತಿನ ಹಬ್ಬ, ಇನ್ನೊಂದು ಗಡಿ ಹಬ್ಬ ಎರಡೇ ನಡೀತಾ ಇತ್ತು. ಪ್ರತಿ ವರ್ಷ ಒಂದು ಎಂಟು ಹತ್ತು ವರ್ಷದಿಂದ ಕೃಷ್ಣಮೂರ್ತಿ ಉತ್ಸವ ಒಂದು ಐದು ದಿವಸ ನಡೀತದೆ. ಹಾಗಾಗಿ ಒಂದು ಯಕ್ಷಗಾನಗಳು ಒಂದು ವರ್ಷಕ್ಕೆ ಒಂದೆರಡು ಆಗ್ತವೆ. ಹಾಗೆ ಇಲ್ಲಿ ನಾಟಕ ಗೆಳೆಯರ ಬಳಗದ ನಾಟಕ ಮಾಡ್ತಾರೆ. ಹಾಗೆ ವಿವಿಧ ಪಂದ್ಯಾಟಗಳನ್ನೆಲ್ಲ ಏರ್ಪಾಡು ಮಾಡ್ತಾರೆ. ಹಾಗಾಗಿ ಯಾವತ್ತು ಈ ಅಚುವೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಯಾವತ್ತೂ ಒಂದು ದೇವಸ್ಥಾನದ ಆ ಅಲ್ಲಿ ಕಾರ್ಯಚಟುವಟಿಕೆ ನಡೀತಾ ಇರುವುದಂದಾದ್ರೆ ಅದು ಅಂಗಡಿ ಬೈಲ್ ಮಾರಿಕಾಂಬ ದೇವಸ್ಥಾನ. ಹಾಗೆ ಇಡೀ ಗ್ರಾಮ ಪಂಚಾಯತ್ದವರು ಸಹ ಇದನ್ನ ಬಹಳ ಹೆಮ್ಮೆಯಿಂದ ಒಪ್ಕೊಳ್ತಾರೆ.
ಮೋದಕವ ಸೊನ್ನಿಯೊಳಿಟ್ಟ ಶರಣಾಗತ ಭಕ್ತರ ಪಾಲಿತ ಗಣಪತಿ ಭಜಿಸು ಗಣನಾಥನ ಗಜಮುಖನ ಭಜಿಸು ಗಣನಾಥನ ಗಜಮುಖನ ಭಜಿಸು ಗಣನಾಥನ. ಸಕಲ ಸಿದ್ಧಿಗೆ ಅಧಿಪತಿ.
ज्ञानोऽस्माकं बोध्यविता तनूनां पृतनाजितगुं सहमानमुग्रमग्निगुं हुवेम परमार्थतस्तात्।
ಇಲ್ಲಿ ಅನೇಕ ವ್ಯವಸ್ಥೆಗಳನ್ನ ನಿರಂತರವಾಗಿ ನಾವು ಮಾಡ್ತಾ, ಊರಿನವರು ಮತ್ತೆ ಸಹ ಎಲ್ಲರೂ ಸೇರಿ ಮಾಡ್ತಾ ಬಂದಿದ್ದೇವೆ. ಇಲ್ಲಿ ಸಭಾಭವನ ನಿರ್ಮಾಣವಾಗಿದೆ, ಅಡಿಗೆ ಕೋಣೆ ನಿರ್ಮಾಣವಾಗಿದೆ. ಮತ್ತೆ ಒಂದು ಮದುವೆ ಸಮಾರಂಭವನ್ನು ಮಾಡ್ಲಿಕ್ಕೆ ಒಂದು ಐದಾರುನೂರು ಜನರಿಗೆ ಬೇಕಾಗುವ ಬೇಕಾಗ್ಲಿಕ್ಕೆ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ಲಿಕ್ಕೆ ಎಲ್ಲ ಆ ಪಾತ್ರೆ, ಜನರೇಟರು, ವಿವಿಧ ಎಲ್ಲ ಸಾಮಾನುಗಳು ಇಲ್ಲಿ ಇವೆ. ಯಾವ ಮಳೆಗಾಲದಲ್ಲೂ ಸಹ ಯಾವುದೇ ಕಾರ್ಯಕ್ರಮ ಮಾಡ್ಲಿಕ್ಕೆ ಅಡ್ಡಿ ಆತಂಕಗಳಾಗುದಿಲ್ಲ. ಇಲ್ಲಿ ಆ ಸರ್ಕಾರದಿಂದ ಒಂದು ಓಪನ್ ವೆಲ್ ಅನ್ನು ಮಾಡಿದ್ವಿ. ಆ ಓಪನ್ ವೆಲ್ ನೀರು ಕೊರತೆ ಆಗಿದೆ ಅಂತ ಹೇಳಿ ರಮೇಶ್ ನಾಯಕ್ ಹಿಲ್ಲೂರವರು ಸಹ ಒಂದು ಕೈ ಜೋಡಿಸಿ ಇಲ್ಲಿ ನಾವು ಬೋರ್ವೆಲ್ ಅನ್ನು ಸಹ ಮಾಡಿದ್ದೇವೆ. ಹಾಗಾಗಿ ಯಾವುದೇ ಸಮಸ್ಯೆ ಇಲ್ಲದೆ ಎಲ್ಲ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ಬೋದು. ಮತ್ತು ಇನ್ನು ಇದು ಒಂದು ಜಾಗೃತ ಸ್ಥಳ. ಯಾಕಂದ್ರೆ ನಾವು ಕನಿಷ್ಠ ವರ್ಷಕ್ಕೆ ಒಂದು ಐದಾರು ಲಕ್ಷದಷ್ಟು ಇಲ್ಲಿ ನಾವು ಅಭಿವೃದ್ಧಿ ಕೆಲಸವನ್ನು ಮಾಡ್ತೇವೆ. ಹೆಚ್ಚಾಗಿ ಜನರ ಸಹಕಾರದಿಂದನೇ ಮಾಡುವಂಥದ್ದು. ಇಲ್ಲಿ ಯಾವುದೇ ಒಂದು ಆ ಕೆಲಸವನ್ನ ಮಾಡ್ಬೇಕಂತ ನಾವು ಸಂಕಲ್ಪ ಮಾಡಿದ ಮಾಡಿದ್ರೆ ಆ ಕೆಲಸ ಅತ್ಯಂತ ಸರಳವಾಗಿ, ಅತ್ಯಂತ ಒಂದು ಹೂವನ್ನ ಎತ್ತಿದಷ್ಟು ಈಸಿಯಾಗಿ ಆಗ್ಬಿಡ್ತದೆ. ಹಾಗಾಗಿ ಇದೊಂದು ಜಾಗೃತ. ಮತ್ತೆ ಇದರ ಇಲ್ಲಿ ವರ್ಷದಿಂದ ವರ್ಷಕ್ಕೆ ಹರಕೆಗಳು ಹೆಚ್ಚಾಗ್ತಾ ಇದ್ದಾವೆ. ಯಾಕೆ ಕೇಳಿದ್ರೆ ಆ ಹರಕೆ ಹೆಚ್ಚಾಗ್ತಾ ಇದ್ರಿಂದ ಒಂದು ಆ ಉದ್ದ ಅಂದ್ರೆ ಅದು ಏನಂತ ತೋರಿಸ್ತದೆ ಕೇಳಿದ್ರೆ, ಜನರು ಇಲ್ಲಿ ಹರಕೆ ಹೊತ್ತದ್ದು ಸಫಲ ಆಗ್ತದೆ. ಹಾಗಾಗಿ ಇಲ್ಲಿ ಹರಕೆಗಳು ವರ್ಷದಿಂದ ವರ್ಷಕ್ಕೆ ಹೆಚ್ಚಿನ ಅಭಿವೃದ್ಧಿಯನ್ನು ಕಾಣ್ತಾ ಇದೆ. ಮತ್ತು ಈ ದೇವಸ್ಥಾನಕ್ಕೆ ಹೇಳ್ಬೇಕಂದ್ರೆ ಈ ನಮ್ಮ ಮನೆಗೆ ಒಬ್ರು ಸಾಧಕರು ಬಂದಿದ್ರು. ಸಾಧಕರು ಬಂದವಾಗ ನಾವು ದೇವತಾ ವಿಚಾರವನ್ನ ಏನು ಅಂತ ಕೇಳಿದಾಗ ಅವರು ಶ್ರೀ ಮಾರಿಕಾಂಬಾ ದೇವಸ್ಥಾನವನ್ನ ಇರುವ ದಿಕ್ಕನ್ನ ತೋರಿಸಿ ಈ ದೇವಸ್ಥಾನ ಯಾಣದ ಭೈರವೇಶ್ವರನೇ ಒಂದು ಸಂಬಂಧ ಇದೆ, ಅದರ ವ್ಯಾಪ್ತಿ ಅಷ್ಟು ದೊಡ್ಡದಿದೆ. ಮತ್ತೆ ಈ ಕ್ಷೇತ್ರಕ್ಕೆ ಮಾರಿಕಾಂಬಾ ದೇವಿ ಗ್ರಾಮದೇವಿ ಆದ್ರೆ ಶ್ರೀ ಯಾಣದ ಭೈರವೇಶ್ವರನೇ ಇದಕ್ಕೆ ಆ ಕ್ಷೇತ್ರಪಾಲ ಎನ್ನುವಂತ ಹೇಳಿದ್ದಾರೆ. ಹಾಗಾಗಿ ಈ ಈ ವ್ಯಾಪ್ತಿ, ಈ ದೇವಸ್ಥಾನದ ವ್ಯಾಪ್ತಿ ತುಂಬಾ ಇದೆ. ಈ ವ್ಯಾಪ್ತಿಯನ್ನ ಆ ಈ ಈಗಾಗಲೇ ಹತ್ತು ಹಲವು ಮದುವೆಗಳು, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಡೀತಾ ಇದ್ದಾವೆ. ಇನ್ನು ಹೆಚ್ಚಿನ ಆ ಸಂಖ್ಯೆಯಲ್ಲಿ ಸದ್ಭಕ್ತರು ಬಂದು ಈ ದೇವಸ್ಥಾನದ ಅಭಿವೃದ್ಧಿಯಲ್ಲಿ ಕೈ ಜೋಡಿಸಬೇಕಂಗೆ ನಾವು ಕೇಳ್ಕೊಳ್ತಾ ಇದ್ದೇವೆ.
ಅಂಗಡಿ ಬೈಲು ಅಂಗಡಿ ಬೈಲು ಮಾರಿಕಾಂಬಾ ದೇವಸ್ಥಾನದ ಅರ್ಚಕನಾಗಿ ಹೇಳುವುದೇನೆಂದರೆ, ಅಂಗಡಿ ಬೈಲು ದೇವಸ್ಥಾನದ ಪೂರ್ವ ಹೇಗದೆ ಹೇಳಿ ನಾವೊಂದು ವಿವರಣೆ ಕೊಡಬೇಕು ಅಂತ ವಿಚಾರ ಮಾಡಿದ್ದೆ. ಇಲ್ಲಿ ಭಾಳ ಮನೆ, ನಮ್ಮ ಅಂಗಡಿ ಬೈಲದಲ್ಲಿ ಭಾಳ ಮನೆ ಇಲ್ಲ ಆಗಿತ್ತು. ನಡ್ಕೊಂಬವರು ಒಂದು ಹತ್ತು ಹದಿನೈದು ಮನೆ ಆಗಿತ್ತು. ಆಗ ಜನಸಂಖ್ಯೆ ಇಲ್ಲ ಆಗಿತ್ತು. ಈಗ ನೂರ ಎಂಬತ್ತು ಮನೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಜನ ಇದ್ದಾರೆ ಇಲ್ಲಿ. ಆಗ ಎಲ್ಲವರ ಸಹಕಾರದಿಂದ ದೇವಸ್ಥಾನವನ್ನು ನಾವು ಕಟ್ಟಾಯಿತು.
ಈ ದೇವಿಯ ವಿಶೇಷತೆ ಏನು ಕೇಳಿದ್ರೆ, ಇದು ಹೆಚ್ಚಾಗಿ ಈ ಸಾಂಕ್ರಾಮಿಕ ರೋಗಗಳ ಸಂದರ್ಭದಲ್ಲಿ ಇದು ತುಂಬಾ ಆ ಜನರಿಗೆ ಒಂದು ರಕ್ಷಣೆಯನ್ನ ಕೊಡುತ್ತದೆ ಅನ್ನುವ ನಂಬಿಕೆ ಇದೆ. ಮತ್ತೆ ಇದು ಇದೆ. ಯಾಕಂದ್ರೆ ಕರೋನಾದ ಸಂದರ್ಭದಲ್ಲಿ ನಮ್ಮ ಊರಿನಿಂದ ಹೊರಗೆ ಬಂದ ಹೊರಗಿಂದ ಸಹ ಜನ ಬಂದು ಇದಕ್ಕೆ ಒಂದು ನಡ್ಕೊಂಡು ಅವರಿಗೆ ತಮ್ಮಿಂದ ಅದರಿಂದ ನಮ್ಗೆ ರಕ್ಷಣೆ ಸಿಕ್ತು ಎನ್ನುವ ಮಾತುಗಳನ್ನ ಹೇಳಿದ್ದಾರೆ. ಹಾಗಾಗಿ ಕೆಲವೊಮ್ಮೆ ಕೆಲವರು ನಮ್ಮ ಗ್ರಾಮ ಪಂಚಾಯತ್ ಪಂಚಾಯತಿ ವ್ಯಾಪ್ತಿಯ ಆ ಕೆಲವರು ಅವರು ಜ್ಯೋತಿಷ್ಯಗಳಲ್ಲಿ ಹೋದವಾಗ ಹೋಗಿ ನೀವು ಮಾರಿಕಾಂಬ ದೇವಿಗೆ ಸೇವೆ ಮಾಡಿ ಹೀಗೆಲ್ಲ ಬಂದು ಅಂದ್ ಹೇಳಿದ್ದಾರೆ, ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾರ್ಯಾರೋ ಬಂದು ಆ ಅವ್ರಿಗೆ ಹರಕೆಯನ್ನ ಕೊಡ್ತಾರೆ. ಮತ್ತೆ ನಾವು ಕೇಳಿದ ಪ್ರಕಾರ ಯಾರಾದೋ ಯಾರ್ದೋ ಒಬ್ಬರದು ಒಂದು ಬಂಗಾರನೋ ದುಡ್ಡು ಏನೋ ಕಳೆದು ಹೋಗಿತ್ತಂತೆ. ಅವರು ಬಂದು ಇಲ್ಲಿ ಹರಕೆ ಹೋಗ್ಕೊಂಡು ಮನೆ ಹೋಗುವಷ್ಟರಲ್ಲಿ ಆ ಬಂಗಾರ ವಾಪಸ್ ಸಿಕ್ತು. ಹಾಗಾಗಿ ಹೀಗೆಲ್ಲ ಆ ಜನರಲ್ಲಿ ನಂಬಿಕೆ ಇದೆ. ಹಾಗಾಗಿ ಎಲ್ಲರೂ ಸದ್ಭಕ್ತರು ಇದನ್ನು ನಡ್ಕೊಳ್ತಿದ್ದಾರೆ. ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸದ್ಭಕ್ತರು ಇದರಲ್ಲಿ ನಡ್ಕೊಂಡು ಆ ದೇವಿಯ ಪ್ರೀತಿಗೆ ಪಾತ್ರರಾಗಬೇಕಾಗಿ ವಿನಂತಿಸ್ಕೊಳ್ತೀನಿ.
ಆಮೇಲೆ ದೇವಸ್ಥಾನ ಕಟ್ಟಬೇಕಿದ್ರೆ ಇಡೀ ಊರಲ್ಲೂ ವಂತಿಗೆ ಹಾಕಿ ನಾವು ಎತ್ತೋಳಿ ಮಾಡಿ ಮಾಡಿದ್ದೇವೆ. ಆದರೆ ದೊಡ್ಡ ಮೊತ್ತ ಕೊಟ್ಟವರು ಧರ್ಮಸ್ಥಳದ ವೀರೇಂದ್ರ ಹೆಗಡೆಯವರು. ಇಲ್ಲಿ ಅವರ ಸಂಘ ಸಂಸ್ಥೆ ನಿರ್ಮಾಣ ಆಯಿತು. ಈಗೂ ಯಾವುದೇ ಒಂದು ಕಾರ್ಯಕ್ರಮ ಇದ್ದರೂ ಆ ಧರ್ಮಸ್ಥಳದ್ದು ನಮ್ಮ ಇದರೊಳಗೆ ಆಗ್ತದೆ. ಈಗ ಅದು ಹೇಗಾಯಿತು ಹೇಳಿ ನನಗೆ ಗೊತ್ತಿಲ್ಲ. ಈಗ ಈಗ ವಿಚಾರ ಮಾಡಿದ್ರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳವಣಿಗೆ ಆಗಿದೆ. ದೇವರಲ್ಲಿ ಶಕ್ತಿ ತುಂಬ ಇದ್ದು ಅದ್ರ ಬಗ್ಗೆ ಇದೊಂದು ನಿದರ್ಶನನೇ. ಎಲ್ಲ ಜನರ ಸಹಕಾರದಿಂದ ಆಗದೆ ಅದು. ಆದರೆ ಎಷ್ಟೋ ಜನರು ಬಂದು ಹರಕೆ ಮಾಡಿ ಅವರವರ ಅಭಿಲಾಷೆಯನ್ನು ಪೂರ್ತಿ ಮಾಡ್ಕೊಂಡು ಹೋಗಿದ್ದಾರೆ ಅಲ್ಲಿ. ಈಗ ಇದೇ ವರ್ಷದಲ್ಲೇ ದೇವಸ್ಥಾನದಲ್ಲಿ ಬಂದು ಪೂಜೆಯನ್ನು ಕೊಟ್ಟು ಬಹಳ ದುಃಖ ಮಾಡ್ದ ನಾವು. ತಾನು ನಾಲ್ಕೈದು ವರ್ಷ ಆಯಿತು, ಮತ್ತು ಲಗ್ನ ಆಗಲಿಲ್ಲ, ತನಗೆಲ್ಲೂ ಹೆಣ್ಣೆ ಸಿಕ್ಕುವುದಿಲ್ಲ ಹೇಳಿ ಹೇಳ್ದ. ಆದರೆ ಮೂರ್ನಾಲ್ಕು ದಿವಸದೊಳಗೆ ನನಗೆ ಮತ್ತೆ ಪುನಃ ಫೋನ್ ಮಾಡಿದ್ದ, ತನಗೆ ಹೆಣ್ಣು ಸಿಕ್ತು, ಅದು ನನಗೆ ಸಿಕ್ಕಿದಲ್ಲದೆ ನನ್ನ ತಮ್ಮನಿಗೂ ಸಿಕ್ತು ಹೇಳಿ ಹೇಳ್ದ ನಾವು. ಇಷ್ಟು ಮಹಿಮೆ ದೇವಸ್ಥಾನದಲ್ಲಿ ಇದ್ದು ಹೇಳೋದ್ರ ಬಗ್ಗೆ ನಮ್ಮ ಅನಿಸಿಕೆ. ಜನರ ಅಭಿಪ್ರಾಯ ಮಾಡಿದಾಗ ಎಲ್ಲರಿಗೂ ಒಳ್ಳೆಯದಾಗಿದೆ ನಮ್ಮ ಊರಲ್ಲಿ ಹೇಳೋದು ನಮ್ಮದೊಂದು ಅಭಿಲಾಷೆ ಅದು. ಈಗ ಹೆಚ್ಚಿನ ಪ್ರಮಾಣದಲ್ಲಿ ಪ್ರತಿ ವರ್ಷವೂ ನವರಾತ್ರಿ ನಡೀತಾ ಇದ್ದೇವೆ. ಎಲ್ಲ ಒಂದು ಸಮಾಜಕ್ಕೆ ಒಂದೊಂದು ಒಂದೊಂದು ಸಮಾಜಕ್ಕೂ ಒಂದೊಂದು ದಿವಸ ಅಂತ ಒಂಬತ್ತು ಸಮಾಜ ಇದ್ದು ಒಂಬತ್ತು ದಿವಸ ನಡೀತಾ ಇದ್ದು, ಮತ್ತು ಅದಕ್ಕೆ ಅಂಗವಾಗಿ ಏನಾದರೂ ಒಂದು ಕಾರ್ಯಕ್ರಮ, ಭಜನೆ, ಬೈಠಕು ಅಥವಾ ಆಟ ಯಾವ್ದಾದ್ರು ಇಲ್ಲಿವರೆಗೆ ಆಗ್ತಿದ್ದು. ಇನ್ನು ಮುಂದೆ ಹೀಗೆ ನಡೀಲಿ ಹೇಳಿ ನಮ್ಮ ಅಪೇಕ್ಷೆ.
ಹನಿ ಹನಿಗೂಡಿ ಹಳ್ಳ ಹಳ್ದಂಗೆಯ ರೊಕ್ಕನೂ ಅದೇ ಥರದಲ್ಲಿ ಕೂಡಿ ಒಳ್ಳೆ ಇದರಲ್ಲಿ ಅಭಿವೃದ್ಧಿ ಮಾಡಿದೆ ನಮ್ಮೂರ ಊರು ಕೇರಿಯವರೆಲ್ಲರೂ ಈ ದೇವಸ್ಥಾನ ಅಭಿವೃದ್ಧಿ ಮಾಡೋದ್ರ ಬಗ್ಗೆ ಒಳ್ಳೆ ಸಹಾಯ ಸಹಕಾರ ಮಾಡಿ.
ಮತ್ತು ಅಮಾವಾಸ್ಯೆ ಹುಣ್ಣಿಮೆಗೆ ಯಾವತ್ತೂ ಪೂಜಿದ್ದು. ಮತ್ತು ಈ ಕದುರು ಹಬ್ಬದ ಟೈಮ್ನಲ್ಲಿ ನಮ್ಮ ಗೆದ್ದೆ ಮಾಡಿದ್ರೆ ಅದು ಕದುರು ಹಬ್ಬದ ಟೈಮ್ನಲ್ಲಿ ಹೊಸ್ನ ಬಾಳೆ ನಾವು ಆಚರಣೆ ಮಾಡ್ತೇವೆ. ಅದರ ಬಿಟ್ಟ ಮೇಲೆ ಅಕ್ಷತ್ರದ ದಿವಸ ವರದಂತಿ ಕಾರ್ಯಕ್ರಮವನ್ನು ನಾವು ಎಲ್ಲ ಸೇರಿ ಮಾಡ್ತಾ ಇದ್ದೇವೆ. ಮತ್ತು ಜೂನ್ ತಿಂಗಳಲ್ಲಿ ಗಡಿ ಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಜನರು ಬರುವುದಿದ್ರೆ ನಮ್ಮ ನಂಬರಿಗೆ ಫೋನ್ ಮಾಡಿ, ನಾವು ಎರಡು ದಿವಸ ಮುಂಚೆ ಮಾಡಿ ನಾವು ಬಂದು ನಿಮಗೆ ಪೂಜೆಯನ್ನು ನಮಗೆ ತಿಳಿದ ಮಟ್ಟಿಗೆ ನಾವು ಮಾಡಿಕೊಡ್ತೇವೆ.
ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಅಂಬಾ ಮಾತಾ ಕೀ.